ಪಂಚಮಸಾಲಿ ಹೋರಾಟ ನೋಡ್ರಿ ಅದು ಹೋರಾಟ ಆಗೋದೆ ಹತ್ತನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ ಯಾರು ಬರಲಿ ಯಾರು ಬಿಡಲಿ ನಾವು ಬರೀ ಪಂಚಮಸಾಲಿಗಳೆಲ್ಲ ಎರಡು ವಿಧವಾದಂಥದ್ದು ಅದಾವೆ ಅದ್ರಾಗ ಪಂಚಮಸಾಲಿ ಅತ್ತೆಲ್ಲ ಆದಿ ಬಣಿಜಿಗ ಕೂಡು ಒಕ್ಕಲಿಗ ಜಂಗಮ ಎಲ್ಲರೂ ಮರಾಠ ಜೈನು ಕ್ರಿಶ್ಚಿಯನ್ರು ಎಲ್ಲರೂ ಕೂಡ ಟು ಡಿ ಕೊಟ್ಟಿದ್ದೈತೆ ನಮ್ಮ ಸರ್ಕಾರ ಅದು ಹೋರಾಟ ಮಾಡ್ತೀವಿ ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತರನ್ನ ಒ ಬಿ ಸಿರ್ಸ್ಬೇಕಂತೇಳು ನಮ್ಮ ಬೇಡಿಕೆ ಮಾತಾಡ್ತಾರೆ ಲಕ್ಷ್ಮಿ ಅಕ್ಕ ಎಷ್ಟು ಜಿಗ್ದಾಡ್ತಿದ್ರು ಹಾಂ ಪ್ರಾಣ ಹೋಗಲಿ ಜೀವ ಹೋಗಲಿ ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ ಈಗ ಯಾಕೆ ಸುಮ್ಕುತ್ತೀಯವ ಯವ ಹಾಂ ರಾಜೀನಾಮೆ ಕೊಡ್ರು ನೋಡನು ನಾ ಹೆಂಗೆ ಅವಾಗ ಮಾತಾಡಿದೆ ಈಗೇನು ಕಾಂಗ್ರೆಸ್ನವ್ರು ಅಯೋಗ್ಯರು ಅದಾರಲ್ಲ ಒಬ್ಬರು ತೆಗಿಲಕ್ಕನ ಬಾಯಿ ಪಿಟ್ಟತನ ನಾಳೆ ಅವರು ಬಣ್ಣ ಬಯಲು ಮಾಡ್ತೀನಿ ನಾನು ಬೆಳಗಾವಿ ವಿದೇಶದಲ್ಲಿ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ ಒಕ್ಕ ವಿರುದ್ಧ ಅಲ್ಲಿ ನಾನು ಮಾತಾಡ್ತೀನಿ ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ ಇವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣಗಳ ಎಲ್ಲ ಬಿಚ್ಚಿಡ್ತೀನಿ ಮಹಾಳಲ್ಲಿ ಯಾವ ಮಗ ಬೇಡ ಅಂದಾನ ಆ ನಿರಾಣಿ ಒಬ್ಬಂದ ಅವನೊಂದು ತಗೋತಾಳೆ ಆ ಹರಿಹರ್ ಸ್ವಾಮಿನ ಒಬ್ಬನು ತಗೋತಾಳು ತೊಗೊಂಡು ಹೊಡ್ತಾನು ಹೊಡಿಯುತ್ತಾಳೆ ಹಾಂ ಯಾವ ಮಗ ಬೇಡ ಅಂದಾನ ಅವರಿಗೆ अली हरिहर स्वामी खाले कुतनव तगोतड्र